ಮಗ ತಾಯಿಯ ಮನೆಗೆ ಊಟಕ್ಕೆ ಹೋಗಿದ್ದಕ್ಕೆ ಸೊಸೆ ಅತ್ತೆಯ ಮೇಲೆ ಹಲ್ಲೆ ಮಾಡಿರುವ ಘಟನೆ ಬೆಳಗಾವಿ ತಾಲೂಕಿನ ಮಾವಿನಕಟ್ಟಿ ಗ್ರಾಮದಲ್ಲಿ ನಡೆದಿದೆ. ಜಾನವ್ವ ಹುದಲಿ ಎಂಬ 70 ವರ್ಷದ ಹಿರಿಯ ಜೀವದ ಮೇಲೆ ಸೊಸೆ ಶಿಲ್ಪಾ ನಾಗರಾಜ್ ಹುದಲಿ ಹಲ್ಲೆ ಮಾಡಿರುವ ಆರೋಪ ಕೇಳಿ ಬಂದಿದೆ. ಪತಿ ನಾಗರಾಜ್ ತನ್ನ ತಾಯಿ ಜಾನವ್ವನ ಮನೆಗೆ ಊಟಕ್ಕೆ ಹೋಗಿದ್ದೆ ಈ ಅವಾಂತರಕ್ಕೆ ಕಾರಣ ಎನ್ನಲಾಗಿದೆ. ಗಂಡ ನಾಗರಾಜ್ ತಾಯಿ ಜಾನವ್ವನ ಮನೆಗೆ ಊಟಕ್ಕೆ ಹೊರಟಿದ್ದ. ಅಲ್ಲಿಗೆ ಹೋಗ್ಬೇಡ ಅಂತ ಹೆಂಡತಿ ಶಿಲ್ಪಾ ಗಂಡನ ಜೊತೆ ಜಗಳಕ್ಕೆ ಇಳಿದಿದ್ದಾಳೆ ಎನ್ನಲಾಗಿದೆ. ಆದ್ರೂ ಗಂಡ ನಾಗರಾಜ್ ತನ್ನ ತಾಯಿಯ ಮನೆಗೆ ಊಟಕ್ಕೆಂದು ಹೋಗಿದ್ದ. ಯಾವಾಗ ಗಂಡ ತಾಯಿಯ ಮನೆಗೆ ಊಟಕ್ಕೆ ಹೋದ್ನೋ ಅದು ಹೆಂಡತಿ ಶಿಲ್ಪಾಗೆ ಇಷ್ಟ ಇರ್ಲಿಲ್ವಂತೆ. ಇದ್ರಿಂದ ರೊಚ್ಚಿಗೆದ್ದ ಶಿಲ್ಪಾ ಸೀದಾ ತನ್ನ ಅತ್ತೆಯ ಮನೆಗೆ ಬಂದಿದ್ದಾಳೆ. ಅಲ್ಲಿ ಮತ್ತೆ ಜಗಳ ನಡೆದಿದೆ. ಈ ಗಲಾಟೆಯಲ್ಲಿ ಶಿಲ್ಪಾ ತನ್ನ ಅತ್ತೆ ಜಾನವನ ಮೇಲೆ ಹಲ್ಲೆ ಮಾಡಿದ್ದಾಳೆ ಎನ್ನಲಾಗಿದೆ. ಈ ಗಲಾಟೆಯಲ್ಲಿ ಅತ್ತೆ ಮೇಲೆ ಕೊಡಲಿಯಿಂದ ಹಲ್ಲೆ ಮಾಡಿ ಕೈ ಕಡಿದಿದ್ದಾಳೆ ಎಂಬುದು ಸದ್ಯ ಸೊಸೆ ಶಿಲ್ಪಾ ಮೇಲೆ ಬಂದಿರುವ ಆರೋಪ.
ಕಿವಿಯಲ್ಲಿ ಅಥವಾ ಕಿವಿಗೆ ಏನು ಮಾಡ್ರಿ ತೋರ್ಸು.
ಕಿವಿ ಅವರ ಜಗಿದಾರ ನೋಡಿ ಸರ್.
ತೋರ್ಸು ಒಂದ್ ಸ್ವಲ್ಪ ಈ ಕಡೆ ಹೊಳ್ಳ. ಈ ಜಗಳ ಮಾಡೋದು ಬಿಡಿಸ್ಕೊಳಕ್ ಹೋಗಿ.
ಬಿಡ್ಸಾಕ್ ಹೋಗಿರ್ ಬರ್ರಿ. ನನ್ನ ಆಕಿನ ಅವರ ಇಬ್ರು ಗಂಡ ಐತಿ ಜಗಳ ಆಡ್ತಾರ ನಮ್ಮ ಮನೆಗೆ ಬಂದ್ರಿ.
ಇನ್ನು ಈ ಬಗ್ಗೆ ಮಾತನಾಡಿರುವ ಪತಿ ನಾಗರಾಜ್, ನಾನು ನನ್ನ ತಾಯಿ ಮನೆಗೆ ಊಟಕ್ಕೆ ಹೋಗಿದ್ದಕ್ಕೆ ಪತ್ನಿ ಶಿಲ್ಪಾ ತಾಯಿ ಮೇಲೆ ಹಲ್ಲೆ ಮಾಡಿದ್ದಾಳೆ ಅಂತ ಆರೋಪಿಸಿದ್ದಾರೆ. ಕಳೆದ 4-5 ವರ್ಷಗಳಿಂದ ಒಳೊಳಗೆ ಜಗಳ ಮಾಡ್ತಿದ್ದ ಹೆಂಡತಿ ಬುಧವಾರ ರಾತ್ರಿ ತಾಯಿ ಮನೆಗೆ ಬಂದು ಜಗಳ ಮಾಡಿ ಅವಾಚ್ಯ ಶಬ್ದಗಳಿಂದ ಬೈದು ಹಲ್ಲೆ ಮಾಡಿದ್ದಾಳೆ ಅಂತ ಆರೋಪಿಸಿದ್ದಾರೆ.
ಯಾರು ಮಾಡಿದ್ರು?
ನನ್ನ ಹೆಂಡ್ತಿ ರೀ.
ಎದಕ್ಕೆ ಸಲುವಾಗಿ?
ಆ ಜಗಳ ಏನಾರು ಹಿಂಗೆ ರೀ.
ಅಲ್ಲ, ಎದಕ್ಕೆ ಜಗಳ ಹತ್ತೈತಿ ಅದ್ರ ಸಲುವಾಗಿ?
ನೆಕ್ಕಿ ಹೇಳ್ರಿ.
ಹಾಂ.
ಸತ್ಯನ ಮಾತಾಡ್ತಾನೆ ಒಂದು.
ಹ್ಞೂ.
ಅಂದ್ರೆ ನೀವು ಗಂಡು ಮಕ್ಳು ಅದಾರಿ, ನಾವು ಹೆಣ್ಮಕ್ಳು.
ಹ್ಞೂ. ಹ್ಞೂ.
ಎರಡು ಹುಡುಗರು ಆಗೋ ಮಟ್ಟ ಜೀವನ ಮಾಡಿ, ಎರಡು ಹುಡುಗರು ಆದ ನಂತರ ಸತ್ಯನ ಹೇಳ್ತಾನೆ ಸರ, ಬೇಕಾದ್ರೆ ಒಂದು ಚಪ್ಪಲ್ ಬೂಟ್ ತೊಗೊಂಬರ್ರಿ ನೀವು.
ಹ್ಞೂ. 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 ಹ್ಞೂ.
ಹಾಂ, ನನ್ನ ಹಾಸಿ ಮಾತ್ರ ಹೊರಗೆ.
ಹ್ಞೂ. ಹ್ಞೂ.
ಏ ಬಾಬಾ ಬಸಿಯ ಗುಂಡಿಗ್ಯಾ ಜೋಗ್ಯಾ, ನೀ ಎಲ್ಲಾರು ಹೋಗಿ ಸಾಯವ, ನಾನು ಹೇಳ್ತೀನಿ, ನಿಮ್ಮ ಅವ್ವ ಎಷ್ಟು ತುಣ್ಣಿ ಹಾಕೊಂಡು ಹಾಡ್ತಾಳೆ, ಹಿಂಗೆಲ್ಲ ಬೇದ.
ಹ್ಞೂ. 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 ಅಲ್ಲಿ ಇವತ್ತು ಜಗಳ ಹತ್ತಿದೆ ಅದಕ್ಕೆ ಊಟಕ್ಕೆ ಏನೋ ಹೋಗಿರಂತ.
ಜಗಳ ಹತ್ತಿದ 8 ವರ್ಷ ಆತ್ರಿ.
ಹ್ಞೂ.
ಇವತ್ತು ಲಾಸ್ಟ್ ಫೈನಲ್ ಜಗಳ ಐತಿ.
ಅಲ್ಲ, ಈ ಜಗಳ
ಸ್ಟೇಷನ್ಗೆ ಬರ್ಬೇಕು ಬರ್ಬೇಕಂತೇಳಿ 8 ವರ್ಷ 9 ವರ್ಷ ಹಿಂದೆ ನೋಡಿದಲ್ರಿ ನಾ.
ಅಲ್ಲ, ಊಟಕ್ಕೆ ಎಲ್ಲಿ ಹೋಗಿದ್ರಿ ನೀವು ಅವತ್ತು?
ಊಟಕ್ಕೆ ಅವಾಗಳ ಮನೆಗೆ ಹೋಗಿದ್ದೆ, ಊರ ಮನೆ.
ಹಾಂ, ಅದಕ್ಕೇನು ಇವ್ರಂದ್ರು, ನಿಮ್ಮ ಹೆಂಡ್ತೇನಂದ್ರು?
ನೀ ಅಲ್ಲಿ ಯಾಕೆ ಉಣ್ಣಾಕ, ನೀ ಯಾಕೆ ಉಣ್ಣಕ್ಕೆ ಹಾಕತ್ತೀರಿ ಅಂತ ಅವ್ರು ನಮ್ಮ ಅವ್ವನ ಬೇದ್ರು.
ಹಾಂ.
ಆಕೆ ಆಸಕ್ತಿ ಮನುಷ್ಯರು.
ಹ್ಞೂ.
ಆಕೆ ನಾ ದಿನ ಒಂದು ಸ್ವಲ್ಪ ಮೆಂಡ್ಕಾಗಿರ್ತಾರಲ್ಲ, ಒಂದು ಸ್ವಲ್ಪ ಮೆಂಡ್ರ ಗತ್ತಿಕ್ಕೋದು, ಲುಂಗಿ ತಂದು ಕೊಡೋದು, ಆಕೆಗೆ ನೀರು ಕುಡ್ಸೋದು, ನೀರು ಕಾಸೋದು ಮಾಡಿ ಕೊಡ್ತಾನೆ.
ಹ್ಞೂ. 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 ಹ್ಞೂ.
ಹಡ್ತಾ ಇರಲ್ಲ, ಮಂದಿ ಮುಂದೆ ಹೇಳಿ ಕಳ್ಸ್ತಾಳ್ರಿ ಒಂದಿನ ಹೋದ್ರಂದ್ರೆ.
ಹ್ಞೂ. ಹ್ಞೂ.
ಹಡ್ತಾ ಇನ್ನು ಜೋಪಾನ ಮಾಡೋದು ಬ್ಯಾಡ್ರು.
ಹ್ಞೂ.
ಹಾಂ,
ನೀವು ಏನು ಮಾಡ್ತೀರಿ ಕೆಲಸ?
ನಾವು ಒಕ್ಕಲ್ತನ ಮಾಡ್ತೇವೆ, ಒಕ್ಕಲ್ತನ ಮಾಡ್ತೇವೆ.
ಈಗ ಊಟಕ್ಕೆ ಹೋಗಿದ್ದಕ್ಕನ ಜಗಳಲ್ಲ ಈಗ ಇವತ್ತಿದೆ.
ಹಾಂ, ಊಟಕ್ಕೆ ಹೋದಾಗ ಜಗಳ.
ನಿಮ್ಮ ಹೆಸರು ಹೇಳ್ರಿ.
ನಾಗರಾಜ್.
ಓಕೆ.
ಆದ್ರೆ ಇತ್ತ ಸೊಸೆ ನಾನೇನು ಮಾಡಿಲ್ಲ, ನನಗೇನು ಗೊತ್ತಿಲ್ಲ, ಇದನ್ನೆಲ್ಲ ನನ್ನ ಅತ್ತೆ ಬೇಕಂತಲೇ ಮಾಡಿಕೊಂಡಿದ್ದಾಳೆ, ಆಕೆಯೇ ಖುದ್ದು ತನ್ನ ಕೈಯನ್ನ ಕಡಿದುಕೊಂಡಿದ್ದಾಳೆ ಅಂತ ಉಲ್ಟಾ ಆರೋಪ ಮಾಡಿದ್ದಾಳೆ. ನನ್ನ ಮೇಲೆ ನನ್ನ ಅತ್ತೆ ಪ್ರಕರಣ ದಾಖಲು ಮಾಡುವ ಉದ್ದೇಶದಿಂದ ಹೀಗೆ ಮಾಡಿದ್ದಾಳೆ, ಇದರಲ್ಲಿ ನಂದೇನು ತಪ್ಪಿಲ್ಲ ಅನ್ನೋ ವಾದ ಸೊಸೆ ಶಿಲ್ಪಾಳದ್ದು.
ಊಟಕ್ಕೆ ಕರ್ಯಾಕ ಹೋಗಿನ್ರಿ ಗಂಡ. ನಾವು ಬಂದು 15 ದಿವಸ ಆದ್ರೆ ಅಲ್ಲೇ ಅದ ಅಂತ ತಾಯಿ ಮನ್ಯಾಗ.
ಆಯಿ ಕೈ ಯಾರು ಕಡದ್ರು?
ಆಯಿ ಕೈ ಯಾರು ಕಡೆ ತಾವು ಮಾಡ್ಕೊಂಡ್ ಬಂದಾರಿ ಸರ್, ಕೇಸ್ ಆಗಲಿ ಅಂತ ಹೇಳ್ರಿ ಮುದ್ದಮ್ಮ ಅಂದ್ರೆ ಆಕಿಗೆ ಆಪರೇಷನ್ ಆಗ್ತದೆ.
ಮತ್ತೆ ಈಗ ಸೊಸಿ ಕಡದಳ ಅಂತ ಹೇಳತ್ತಾಳ ಆಯಿ.
ಹಂಗೆ ಮತ್ತೆ ಹಿಂಗೆ ಹೇಳ್ರಿ, ಮತ್ತೆ ಇದನ್ನ ಮಾಡತ್ತಾರಲ್ರಿ ಸರ್.
ನೀವೇನಾಗ್ಬೇಕು ಆಯಿಗೆ?
ನಾ ಸೊಸಿ ರೀ, ಅವ ಗಂಡ್ರಿ, ಆಕೆ ನಾದ್ನಿ ರೀ.
ಹ್ಞೂ
ಅಂದ್ರೆ ಈಕಿ ಮ್ಯಾಲ ಆದ್ರೆ ಕೇಸ್ ಇದು ಮಾಡ ಭಾಳ ಸಾತ್ರಿ. ಈಗ ಒಮ್ಮೆ ಎಣ್ಣೆ ಕುಡ್ಸಿದಾರ ನನ್ನ ರೀ.
ಹ್ಞೂ
ಮತ್ತೆ ಎರಡನೇದಕ್ಕೆ ನಾವು ಹೇಳ್ತಿ ಮತ್ತೆ ತವ್ರ ಮನೆಯವ್ರ ಈ 4 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ, ಆ ರೊಕ್ಕ ತೊಗೊಂಬರ್ಗು ಅಂತ ಕಳ್ಸ ಅಂತ ಗಂಡ ಇಲ್ಲೇ ಇಟ್ಕೊಂಡ್ಬಿಟ್ಟಾರೆ ಗಂಡನ.
ಹ್ಞೂ ಹ್ಞೂ
ಅದಕ್ಕಾಗಿ ನೀವು ಅಂತಂದ್ರೆ ಈಗ ಕರ್ಯಾಕ ಹೋಗಿದ್ದಕ್ಕಿದ್ರೆ ಕೇಸ್ ಮಾಡ್ರಿ ನೋಡ್ರಿ ಸರ್, ಹಿಂಗೆ ಮಾಡ್ರಿ ಯಾಕಂದ್ರೆ
ಅಲ್ಲ, ಸೊಸಿ ಕಡದ್ಲ ಅಂತ ಹೇಳಲ್ಲ, ನೀವ ಸೊಸಿನೋ ಯಾರು?
ನಾನೇ ಸೊಸಿ ರೀ, ನನ್ನ ಮೇಲೆ ಹಾಕೊಂಡಾರಿ ಕೇಸ್ ರೀ.
ಹ್ಞೂ ಹ್ಞೂ
ನೋಡ್ರಿ ಕಾಲ್ ನೋಡ್ರಿ.
ಹ್ಞೂ ಯಾವೂರು ನಿಮ್ದು?
ಮಾವಿನ
ಯಾವ ತಾಲೂಕ?
ಬೆಳಗಾವಿ ತಾಲೂಕು.
ಯಾವ ತಾಲೂಕು? ಈಗ ಆಯಿ ಹೆಸರೇನು?
ಜಾನವಾರಿ.
ಜಾನವ. ಅಡ್ಡ ಹೆಸರು?
ಕುದುರಿ ರೀ.
ಹುದಲಿ. ನಿಮ್ಮ ಹೆಸರೇನು?
ಶಿಲ್ಪ ರೀ.
ಶಿಲ್ಪ ಹುದಲಿ.
ಹಾಂ.
ಈ ನಿಮ್ಮೆಲ್ಲ ಆರೋಪ ಮಾಡತ್ತಾರ ಅವ್ರು,
ಹಾಂ ರೀ ಸರ್.
ನೀವೇನು ಮಾಡಿಲ್ಲ ಅವ್ರಿಗೆ?
ಇಲ್ರಿ ಸರ್, ಕುಡ್ಗೋಲ್ ಬರೀ ಕಸಬ ಹೋಗಿದ್ರಿ ನೋಡ್ರಿ ಬರೀ. ಅಂದ್ರೆ ಕೇಸ್ ಅವ್ರ ಮೇಲೆ ಹಾಕ್ಬೇಕಂತ ಅವ್ನ ಗಂಡ ಮೊದಲು ಹರೆಗಿಂದ ಜಗಳಾಡ್ತಾರ್ರಿ. ಕೂಲಿ ಮಾಡಿ ಬಂದು ಇನ್ನ ಮನೆಗೆ ಒಳಗೆ ಹೋಗಿಲ್ರಿ, ಬರ್ಕೊಡ್ದ ಇನ್ನು ಮನೆ ಹಚ್ಚಿದಾರೆ, ಬ್ಯಾಗ ಇಟ್ಟಿದಾರ್ರಿ. ಮತ್ತು ಆಕಿಗೆ ಒಬ್ಬ ನೌಕರಿಗಾರ ಮಗ ಅದಾನ್ರಿ. ಮತ್ತು ಆಕಿ ಪೆನ್ಷನ್ ಬರ್ತೈತ್ರಿ 20,000 ರೂಪಾಯಿ. ನಾವು ಮಗ್ಗ 70,000 ರೂಪಾಯಿ ಐತ್ರಿ ನಮ್ದು. ಬರೀ ಇವ್ ಲೇಬರ್ ಅದಾನ್ರಿ, ನಾನು ಕೆಲ್ಸಕ್ಕೆ ಹೋಗ್ತೇನ್ರಿ.
ಅಕ್ಕಿ ಕೈ ಯಾಕೆ ಯಾಕೆ ಕಡ್ಕೊಂಡ್ಲು?
ಆಕಿ ಕೈ ಅಂದ್ರೆ ಕೇಸ್ ಹಾಕೈತಲ್ರಿ, ಹಿಂಗೆ ಮಾಡ್ರಿ.
ಏನು ಕೇಸ್ ಹಾಕಿದ್ರು?
ಅಂದ್ರೆ ಈಕಿ ಅವ್ನ ಕರ್ಯಾಕ ನಂಗೆ ಕಳ್ಸ್ಬೇಕ್ರಿ.
ಅವ್ರ ಹೆಂಗ್ ಆಕೆ ಹೆಂಗ್ ಕಟ್ಕೋತ ಮುದುಕಿಗೆ?
ಹಾಂ, ಇವ್ರಿಬ್ರು ಕೂಡಿಸಿ ಹಂಗೆ ಮಾಡ್ಕೊಂತ ಕಳ್ಸ್ರಿ ಸರ್.
ಕೇಸ್ ಹೆಂಗೆ ಕಡ್ಕೊಂಡು?
ನಾ.
ನಾವ್ ಏನು ಮಾಡ್ಸಕ್ ಹೋಗಿ.
ನನ್ನ ಮೇಲೆ ಕೇಸ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಅತ್ತೆ ಈ ರೀತಿ ಮಾಡಿದ್ದಾಳೆ ಎಂಬುದು ಸೊಸೆ ಶಿಲ್ಪ ಆರೋಪವಾಗಿದ್ದು, ಸದ್ಯ ಅತ್ತೆ ಬೆಳಗಾವಿಯ ಸಿವಿಲ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾಳೆ. ಒಟ್ಟಾರೆ ಅತ್ತೆ ಸೊಸೆಯ ಮನೆ ಜಗಳ ಬೀದಿಗೆ ಬಂದಿದ್ದು ಊರಿಗೆ ಊರೇ ಸುದ್ದಿಯಾಗಿದೆ. ಅತ್ತೆ ಸೊಸೆಯ ಈ ಜಗಳದಲ್ಲಿ ಸದ್ಯ ಅತ್ತೆ ಆಸ್ಪತ್ರೆ ಪಾಲಾಗಿದ್ದು, ಮಾರಿಹಾಳ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಘಟನೆ ನಡೆದಿದೆ.